ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾನು ಅಲೋವೆರಾ ಸೋಪ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಸೋಪ್ ಮಾಡೋದಕ್ಕೂ ಮೊದಲು ಅಲೋವೆರಾನ ಈ ಥರ ಜೆಲ್ ರೆಡಿ ಮಾಡ್ಕೊಳ್ತಾ ಇದ್ದೀನಿ ನಾನು. ಅಲೋವೆರಾನ ಕಟ್ ಮಾಡಿಕೊಂಡು ಕ್ಲೀನಾಗಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಅಲೋವೆರಾದಲ್ಲಿ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಅದರಲ್ಲೂ ಸ್ಕಿನ್ ಬೆನಿಫಿಟ್ಸ್ಗೆ ಅಂತ ಬಂದಾಗ it soothes the sunburns and moisturizes the skin. ಮತ್ತು ಏನಾದರೂ ಚಿಕ್ಕದಾಗಿ ಗಾಯಗಳಾದರೆ ಇಲ್ಲ ಏನಾದರೂ ಸುಟ್ಟು ಗಾಯಗಳಾದರೆ ಇದನ್ನು ಯೂಸ್ ಮಾಡೋದ್ರಿಂದ ಅದು ಬೇಗ ವಾಸಿಯಾಗುತ್ತೆ. ಹಾಗೆ ಡಾರ್ಕ್ ಸ್ಪಾಟ್ಸ್ ಮತ್ತು ಸ್ಟ್ರೆಚ್ ಮಾರ್ಕ್ಸ್ ಇದ್ದರೆ ಅಲೋವೆರಾ ಯೂಸ್ ಮಾಡೋದ್ರಿಂದ ಅದು ಕಡಿಮೆ ಆಗ್ತಾ ಹೋಗುತ್ತೆ. ಮತ್ತು ಇದು anti ageing, anti oxidant properties ಕೂಡ ಇದರಲ್ಲಿದೆ. ಮತ್ತು ಅಲೋವೆರಾ ಯೂಸ್ ಮಾಡೋದ್ರಿಂದ ಸ್ಕಿನ್ ಕೂಡ ಲೈಟ್ನಿಂಗ್ ಆಗುತ್ತೆ. ಅಲೋವೆರಾ ಮಸಾಜ್ ಮಾಡೋದ್ರಿಂದ ಸ್ಕಿನ್ಗೆ ತುಂಬ ಫ್ರೆಶ್ ಮತ್ತು ಸ್ಮೂತಾಗಿ ಕನ್ವರ್ಟ್ ಆಗ್ತಾ ಹೋಗುತ್ತೆ ಸ್ಕಿನ್ನು. ಸೊ ನಾನಿವಾಗ ಅಲೋವೆರಾದಲ್ಲಿ ಸೈಡಿಗೆ ಏನು ಮುಳ್ಳುಗಳಿರುತ್ತೆ ಅದನ್ನು ಪೂರ್ತಿ ತೆಗಿತಾ ಇದ್ದೀನಿ. ಅದನ್ನು ನೀಟಾಗಿ ಕಟ್ ಮಾಡಿ ಸ್ವಲ್ಪ ಹೊತ್ತು ನೀರಲ್ಲಿ ಹಾಗೆ ಸೋಕ್ ಮಾಡಿ ಇಡ್ತೀನಿ. ಸೈಡಿಗೆ ಮುಳ್ಳುಗಳೆಲ್ಲ ತೆಗೆದಾದ್ಮೇಲೆ ಅದನ್ನು ಚಿಕ್ಕದಾಗಿ ಸ್ಮಾಲ್ ಪೀಸಸ್ ಆಗಿ ಕಟ್ ಮಾಡಿಕೊಂಡು ಮತ್ತೆ ಅದನ್ನು ನೀರಲ್ಲಿ ಸೋಕ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಹೊತ್ತಾದಮೇಲೆ ಅದನ್ನು ನೀರನ್ನು ಪೂರ್ತಿಯಾಗಿ ತೆಗೆದುಬಿಡ್ತಾ ಇದ್ದೀನಿ. ಅದರಲ್ಲಿರೋ ನೀರನ್ನೆಲ್ಲ ತೆಗೆದುಬಿಟ್ಟು ಒಂದು ಮಿಕ್ಸಿ ಜಾರ್ಗೆ ಹಾಕಿ ಅದನ್ನು ಗ್ರೈಂಡ್ ಮಾಡ್ಕೋತೀನಿ. ಗ್ರೈಂಡ್ ಮಾಡಬೇಕಾದ್ರೆ ಅದನ್ನು ಪೂರ್ತಿ ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಎಕ್ಸ್ಟ್ರಾ ನೀರೇನೂ ಹಾಕ್ತಾಯಿಲ್ಲ ನಾನು ಇದಕ್ಕೆ. ಈಗ ಪೂರ್ತಿ ನುಣ್ಣಗೆ ಗ್ರೈಂಡ್ ಆಗಿದೆ ಇದು.
ಇಲ್ಲಿ ಸೋಪ್ ಮಾಡೋದಕ್ಕೆ ಕೋಲ್ಡ್ ಪ್ರೋಸೆಸ್ ಯೂಸ್ ಮಾಡೋದ್ರಿಂದ ನಾನು ಈ ಅಲೋವೆರಾ ಜೆಲ್ ಏನಿರುತ್ತೆ ಅದನ್ನು ಐಸ್ ಕ್ಯೂಬ್ಸ್ ಆಗಿ ಕನ್ವರ್ಟ್ ಮಾಡ್ಕೋತೀನಿ ಫಸ್ಟ್. ಇದನ್ನು ಗ್ರೈಂಡ್ ಮಾಡ್ಕೊಂಡಾದಮೇಲೆ ಒಂದು ಐಸ್ ಟ್ರೇಗೆ ಹಾಕಿಬಿಟ್ಟು ಅದನ್ನು ಫ್ರೀಝರಲ್ಲಿ ಇಡ್ತೀನಿ, ಸೊ that ಅದು ಐಸ್ ಆಗಿ ಫಾರ್ಮ್ ಆಗುತ್ತೆ. So the next step is to prepare the lye solution. Lye solution prepare ಮಾಡಬೇಕಾದ್ರೆ ತುಂಬ ಹುಷಾರಾಗಿ ಪ್ರಿಪೇರ್ ಮಾಡಬೇಕು. ಹ್ಯಾಂಡ್ ಗ್ಲೌಸ್ ಮತ್ತು I protection ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಇದರಲ್ಲಿ. ಈಗ ಅಲೋವೆರಾ ಜೆಲ್ ನಾನು ಏನು ಫ್ರೀಸ್ ಮಾಡಿ ಇಟ್ಕೊಂಡಿದ್ದೀನಿ ಅದನ್ನು one seventy gram aloe vera gel ನಾನು ಯೂಸ್ ಮಾಡ್ತಾಯಿದ್ದೀನಿ. ಅದಕ್ಕೆ seventy three gram of sodium hydroxide add ಮಾಡ್ತಾಯಿದ್ದೀನಿ. ಸೊ ಸೋಡಿಯಂ ಹೈಡ್ರಾಕ್ಸೈಡ್ ಪೂರ್ತಿ ಇದರಲ್ಲಿ ಡಿಸಾಲ್ವ್ ಆಗೋವರೆಗೂ ನಾವು ಇದನ್ನು ಮಿಕ್ಸ್ ಮಾಡ್ತಾನೆ ಇರಬೇಕಾಗತ್ತೆ. ಇದನ್ನು ಮಿಕ್ಸ್ ಮಾಡಬೇಕಾದ್ರೆ ನೀವು ಒಂದು ಸ್ಟಿಕ್ ಆದರೂ ಯೂಸ್ ಮಾಡ್ಬೋದು, wooden stick or spatula. Here I am using spatula. Sodium hydroxide ಪೂರ್ತಿ ಡಿಸಾಲ್ವ್ ಆಗೋವರೆಗೂ ಈ ಥರ ಮಿಕ್ಸ್ ಮಾಡ್ತಾನೆ ಇರಬೇಕು. ಈಗ ಸೋಡಿಯಂ ಹೈಡ್ರಾಕ್ಸೈಡ್ ಪೂರ್ತಿ ಡಿಸಾಲ್ವ್ ಆಗಿದೆ. ಇದಕ್ಕೆ ನಾನು four hundred grams of coconut oil ನಾನು ತೊಗೊಂಡಿರೋದು. ಅದಕ್ಕೆ ನಾವು ಲೈ ಪ್ರಿಪೇರ್ ಮಾಡಿರೋದು ಏನಿರುತ್ತೆ ಅದನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಆ್ಯಡ್ ಮಾಡಿ ನಿಧಾನಕ್ಕೆ ಅದನ್ನು ಮಿಕ್ಸ್ ಮಾಡ್ತಾ ಹೋಗ್ತಾ ಇದ್ದೀನಿ. ಇದು ಸಪೋನಿಫಿಕೇಷನ್ ಆಗೋವರೆಗೂ ಈ ಥರ ಮಿಕ್ಸ್ ಮಾಡ್ತಾನೆ ಇರಬೇಕು. ಯೂಶ್ವಲಿ ಗ್ರೈಂಡರ್ ಇಲ್ಲ ಹ್ಯಾಂಡ್ ಬ್ಲೆಂಡರ್ ಯೂಸ್ ಮಾಡಿದ್ರೆ it at least five to six ಮಿನಿಟ್ಸಲ್ಲಿ ಇದು ಗಟ್ಟಿ ಆಗಿಬಿಡುತ್ತೆ. ಮ್ಯಾನ್ಯಲಾಗಿ ಈ ಥರ ಕೈಯಿಂದ ಮಾಡೋದಾದರೆ ತ ಸ್ವಲ್ಪ ಟೈಮ್ ಜಾಸ್ತಿ ತೊಗೊಳುತ್ತೆ. At least one to one and half hour it will take. So ಇದನ್ನು ಕಂಟಿನ್ಯೂಯಸ್ ಆಗಿ ಮಾಡಿ ನಾನೇನು ಮಾಡ್ತಾಯಿಲ್ಲ, ಒಂದು ಟೂ ಟು ತ್ರೀ ಮಿನಿಟ್ಸ್ ಈ ಥರ ಮಿಕ್ಸ್ ಮಾಡೋದು, ಮತ್ತು ಒಂದು ಫೈವ್ ಮಿನಿಟ್ಸ್ ಹಾಗೆ ರೆಸ್ಟಲ್ಲಿ ಬಿಡೋದು. ಆಮೇಲೆ ಫೈವ್ ಮಿನಿಟ್ಸ್ ಆದಮೇಲೆ ಮತ್ತೆ ಟೂ ಟು ತ್ರೀ ಮಿನಿಟ್ಸ್ ಇದನ್ನು ಮಿಕ್ಸ್ ಮಾಡೋದು, ಹಾಗೆ ಫೈವ್ ಟು ಟೆನ್ ಮಿನಿಟ್ಸ್ ಹಾಗೆ ರೆಸ್ಟಲ್ಲಿ ಬಿಡೋದು. ಸೊ ಈ ಥರ at least one and half hour ಆಗೋವರೆಗೂ ಮಾಡಿದ್ರೆ ಅದು ಗಟ್ಟಿ ಆಗ್ತಾ ಹೋಗುತ್ತೆ.
ಈಗ ನೋಡಬಹುದು, ಇದು ಗಟ್ಟಿ ಆಗ್ತಾ ಇದೆ, ಅಂದರೆ ಸಪೋನಿಫಿಕೇಷನ್ ಇವಾಗ ಆಗ್ತಾ ಇದೆ. ಈಗ ಸಪೋನಿಫಿಕೇಷನ್ ಕಂಪ್ಲೀಟ್ ಆಗಿದೆ. ಇದು ಪೂರ್ತಿಯಾಗಿ ಗಟ್ಟಿಯಾಗಿರೋದ್ರಿಂದ ನಾವು ಇವಾಗ ಇದನ್ನು ಒಂದು ಮೌಲ್ಡ್ಗೆ ಹಾಕಬಹುದು. ಸೋಪ್ ಮೌಲ್ಡ್ ಕೂಡ ಯೂಸ್ ಮಾಡಬಹುದು, ಇಲ್ಲ ಈ ಥರ ಏನಾದರೂ ಟ್ರೇ ಇದ್ದರೆ ಅದನ್ನು ಕೂಡ ಯೂಸ್ ಮಾಡಬಹುದು. ಇಲ್ಲಿ ನಾನು ಈ ಥರ ಪ್ಯಾಕ್ನ ಯೂಸ್ ಮಾಡ್ತಾ ಇದ್ದೀನಿ, ಅದಕ್ಕೆ ಪ್ಲಾಸ್ಟಿಕ್ ಕವರ್ ಕವರ್ ಮಾಡಿದ್ದೀನಿ. ಸೊ ಈ ಥರ ನಾವು ಮನೇಲಿಯೇ ಮಾಡ್ಕೋಬೋದು ಈ ಥರ ಬಾಕ್ಸ್ನ. ಅದಕ್ಕೆ ಇವಾಗ ನಾವು ರೆಡಿ ಮಾಡ್ಕೊಂಡಿರೋ ಸೋಪ್ ಮಟೀರಿಯಲ್ ಏನಿರುತ್ತೆ ಅದನ್ನು ಹಾಕ್ತಾ ಇದ್ದೀನಿ ನಾನು. ಹಾಕಿ ಇದು ಗಟ್ಟಿಯಾಗೋವರೆಗೂ at least twenty four hours ಇದನ್ನು ಹಾಗೆ ಬಿಡಬೇಕಾಗುತ್ತೆ. So after twenty four hours ಇದು ಪೂರ್ತಿಯಾಗಿ ಗಟ್ಟಿಯಾಗುತ್ತೆ. ಇವಾಗ ನೋಡಿ ಈ ಥರ ಆಗಿದೆ ಇದು. ಅದನ್ನು ರಿಮೂವ್ ಮಾಡ್ತಾ ಇದ್ದೀನಿ ನಾನು. ಈ ಟೈಮಲ್ಲಿ ಇದು ಈಸಿಯಾಗಿ ಕಟ್ ಮಾಡ್ಬೋದು ನಾವು. ಇವಾಗ ನಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜ್ಗೆ ಸೋಪನ್ನು ಪೀಸಸ್ ಆಗಿ ಕಟ್ ಮಾಡಿಕೊಂಡು ಇಡ್ತಾಯಿದ್ದೀನಿ ನಾನು. ಸೊ ಇವಾಗ aloe vera gel soap ready ಆಯಿತು. ಇದನ್ನು at least one to two months ಹಾಗೆ ಕ್ಯೂರಿಂಗಿಗೆ ಬಿಡಬೇಕಾಗುತ್ತೆ. ಡೈರೆಕ್ಟಾಗಿ ಯೂಸ್ ಮಾಡೋಕ್ಕೆ ಹೋದರೆ ಇದರಲ್ಲಿ ಕೆಮಿಕ್ ಸೋಡಿಯಂ ಹೈಡ್ರಾಕ್ಸೈಡ್ ಇರೋದ್ರಿಂದ ಇಚ್ಚಿಂಗ್ ಕೂಡ ಆಗಬಹುದು. So at least minimum one month ಆದ್ರೂ ಹಾಗೆ ಕ್ಯೂರಿಂಗ್ ಪ್ರೋಸೆಸ್ಗೆ ಅಂತಲೇ ಬಿಡಬೇಕಾಗುತ್ತೆ. ಆಮೇಲೆ ಒನ್ ಮಂತ್ ಆದಮೇಲೆ ಇದನ್ನು ಯೂಸ್ ಮಾಡಬಹುದು. Thank you for watching this video.